ನಮಸ್ತೆ ಸ್ನೇಹಿತರೆ, welcome back to my channel. ನಾನಿವತ್ತು ನನ್ನ ಮಾರ್ನಿಂಗ್ ಟು ಈವ್ನಿಂಗ್ ರುಟೀನ್ ಹೇಗಿರುತ್ತೆ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಸೋಮವಾರದ ವಿಡಿಯೋ. ನೋಡ್ಬೋದು ವಾತಾವರಣ ಎಷ್ಟು ಕೂಲಾಗಿದೆ ಅಂತ. ಟೈಮ್ ಬಂದು 6:15 ಆಗಿದೆ ಬೆಳಗಿನ ಜಾವ. ಪಕ್ಷಿಗಳ ಸೌಂಡೆಲ್ಲ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ ಅಂತ ನಾವು ಕೇಳಿಸ್ಕೋಬೋದು. ಇಲ್ಲಿ ನನ್ನ ಮಕ್ಕಳು ಇನ್ನೂ ಮಲಗಿದ್ದಾರೆ. ನಾನಿಲ್ಲಿ ಅಡುಗೆ ಮನೆನ ಕ್ಲೀನ್ ಮಾಡ್ಕೊಂಡಿರಲಿಲ್ಲ ರಾತ್ರಿ. ಅಡುಗೆ ಮನೆ ಸ್ಟವ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ತಿಂಡಿ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಈಗ ವರಮಹಾಲಕ್ಷ್ಮಿ ಹಬ್ಬ ಕೂಡ ಹತ್ರ ಬಂತಲ್ವ, ಹಬ್ಬಕ್ಕೆಲ್ಲ ಮನೆ ಡೀಪ್ ಕ್ಲೀನ್ ಮಾಡಬೇಕು ಅಲ್ವಾ, ಅದಕ್ಕೋಸ್ಕರ ಒಂದೊಂದೇ ಕೆಲಸ ಇವತ್ತಿಂದ ಸ್ಟಾರ್ಟ್ ಆಗ್ತಾಯಿದೆ ನಂದು ಡೀಪ್ ಕ್ಲೀನ್ ಮಾಡೋದು. ನಾನಿವತ್ತು ಈ ಬಾಕ್ಸ್ಗಳನ್ನೆಲ್ಲ ತೊಳ್ಕೊಳ್ಳೋಣ ಅಂತ ತೆಗೆದಿಟ್ಕೊಂಡಿದ್ದೀನಿ. ಈ ಥರ ಬಾಕ್ಸ್ಗಳನ್ನೆಲ್ಲ ತೊಳೆಯುವಾಗ ನಾವು ಈ ಥರ ಒಂದು ಟಬ್ಬಲ್ಲಿ ಒಂದು ಸ್ವಲ್ಪ ನೀರು ತುಂಬಿಸಿಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ವಿಮ್ ಜೆಲ್ ಹಾಕಿ ಮಿಕ್ಸ್ ಮಾಡಿ ಆ ವಿಮ್ ಜೆಲ್ ನೀರೊಳಗಡೆ ಬಾಕ್ಸ್ಗಳನ್ನೆಲ್ಲ ಒಂದು ಅರ್ಧ ಗಂಟೆ ಅಥವಾ 1 ಅವರ್ ನೆನೆಸಿಟ್ರೆ ಅದ್ರ ಮೇಲೆ ಜಿಡ್ಡಿರೋದೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾನು ಸ್ಟವ್ ಮತ್ತು ಕೌಂಟರ್ ಟಾಪ್ನ ಕೂಡ ಹಿಂಗೆ ಸ್ವಲ್ಪ ವಿಮ್ ಜೆಲ್ ಹಾಕಿ ಸ್ಕ್ರಬ್ಬರಲ್ಲಿ ತಿಕ್ಕಿ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ನೋಡ್ಬೋದು ತುಂಬ ಎಲ್ಲ ಎಣ್ಣೆ ಸಿಡ್ದಿರುತ್ತೆ. ನಾವು ವಿಮ್ ಜೆಲ್ ಹಾಕಿ ಕ್ಲೀನ್ ಮಾಡ್ಕೊಂಡಿಲ್ಲ ಅಂದರೆ ನಾವು ಸುಮ್ಮನೆ ಬಟ್ಟೆಲಿ ಒರೆಸ್ಕೊಂಡ್ರೆ ಸ್ಟವ್ ಎಲ್ಲ ತುಂಬ ಜಿಡ್ಡು ಜಿಡ್ಡಾಗಿರುತ್ತೆ. ಮತ್ತು ಅದು ಹಂಗೆ ಕಲೆ ಉಳಿದ್ಬಿಟ್ರೆ ಮತ್ತೆ ಎಷ್ಟು ತಿಕ್ಕಿದ್ರೂ ಹೋಗೋದಿಲ್ಲ ಅದು. ಅದಕ್ಕೆ ಕ್ಲೀನ್ ಮಾಡ್ಕೊಂಡಾಗೆಲ್ಲ ಒಂದು ಸ್ವಲ್ಪ ವಿಮ್ ಜೆಲ್ ಹಾಕಿ ತಿಕ್ಕೋಬಿಟ್ರೆ ಸ್ವಲ್ಪನೂ ಜಿಡ್ಡು ಅನ್ನೋದು ಇರೋದಿಲ್ಲ. ನಾನಿಲ್ಲಿ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಕಾಫಿ ಅಥವಾ ಟೀ ಇರಲೇಬೇಕು, ಇಲ್ಲಾಂದರೆ ತಲೆ ಓಡೋದಿಲ್ಲ. ಅಷ್ಟು ಕಾಫಿ ಟೀಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ನಾನಂತೂ. ಯಾರು ನಂತರ ಕಾಫಿ ಟೀಗೆ ತುಂಬ ಅಡಿಕ್ಟ್ ಆಗಿದ್ದೀರಾ ಕಾಮೆಂಟಲ್ಲಿ ತಿಳಿಸಿ. ಏಕೆ ಅಂತಂದರೆ ಕೆಲವ್ರಿಗೆ ಹೇಗೆ ಅಂದರೆ ಕಾಫಿ ಟೀ ಇಲ್ಲ ಅಂತಂದರೆ ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರೋಲ್ಲ, ಆ ಥರ ಇರುತ್ತೆ. ನಾನಿಲ್ಲಿ ಕಾಫಿ ಮಾಡ್ಕೊಂಡು ಕುಡಿದು ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿವತ್ತು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ವಿಡಿಯೋ ರೆಸಿಪಿ ರೆಕಾರ್ಡ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಬಟ್ ಮಧ್ಯ ಯಾವಾಗ ನನಗೆ ವಿಡಿಯೋ ಆಫ್ ಆಯಿತು ಅಂತಲೇ ಗೊತ್ತಾಗಿಲ್ಲ. ಬಟ್ ಪೂರ್ತಿ ರೆಸಿಪಿ ರೆಕಾರ್ಡ್ ಆಗಿಲ್ಲ. ನನಗೆ ವಿಡಿಯೋ ಆಫ್ ಆಗಿದ್ದು ಗೊತ್ತೇ ಆಗಲಿಲ್ಲ. ನಾನು ಎಲ್ಲ ಆದಮೇಲೆ ಚೆಕ್ ಮಾಡೋಣ ಅಂತ ಹೋದಾಗ ಬಟ್ ಅದು ಆಫ್ ಆಗಿಬಿಟ್ಟಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಏನೂ ಮಾಡೋಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಿ. ಹೌದು, ಎಲ್ರಿಗೂ ಚಿತ್ರಾನ್ನ ಮಾಡೋಕ್ಕೆ ಬರುತ್ತೆ, ಆದ್ರೂ ನನ್ನ ವಿಡಿಯೋದಲ್ಲಿ ನಾನು ಏನು ಮಾಡ್ತಿದ್ದೀನಿ ಅಂತ ತೋರಿಸ್ತಿರೋದ್ರಿಂದ ಪೂರ್ತಿ ತೋರ್ಸೋಕ್ಕಾಗಲಿಲ್ವಲ್ಲ ಅಂತ ಒಂದು ಸ್ವಲ್ಪ ಬೇಜಾರಿದೆ. ಸಾರಿ, ನೆಕ್ಸ್ಟ್ ಟೈಮ್ ಈ ರೀತಿ ಆಗದೆ ಇರೋಂಗೆ ನೋಡ್ಕೊಳ್ತೀನಿ. ನಾನಿಲ್ಲಿ ಚಿತ್ರಾನ್ನದ ಗೊಜ್ಜೆಲ್ಲ ಮಾಡಿಟ್ಕೊಂಡು ಇನ್ನೊಂದು ಕಡೆ ಅನ್ನಕ್ಕೆ ಇಟ್ಕೊಂಡಿದ್ದೀನಿ.
ನೋಡ್ಬೋದು, ನಾನು ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡೆ. ಸ್ಟವೆಲ್ಲ ಈಗ ತಾನೇ ಎಲ್ಲ ತಿಕ್ಕಿ ಕ್ಲೀನ್ ಮಾಡಿದ್ದೆ. ಬಟ್ ಕುಕ್ಕರಿಂದ ಎಲ್ಲ ನೀರು ಸೋರ್ಬಿಟ್ಟು ಸ್ಟವೆಲ್ಲ ಮತ್ತೆ ಹಾಳಾಯಿತು, ಮತ್ತೆ ಕ್ಲೀನ್ ಮಾಡ್ಕೊಳ್ಳೋಕ್ಕಾಯಿತು. ನಾನು ಕಾಯೆಲ್ಲ ತುರಿದು ಒಂದು ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಮತ್ತು ತಿಂಡಿ ಎಲ್ಲ ರೆಡಿ ಆದಮೇಲೆ ಮನೆ ಕಸ ಗುಡಿಸ್ಕೊಂಡೆ. ಬೆಳಿಗ್ಗೆನೇ ಎದ್ದ ತಕ್ಷಣ ಗುಡಿಸೋದಕ್ಕಾಗೋದಿಲ್ಲ, ಯಾಕೆಂದರೆ ತಿಂಡಿ ಎಲ್ಲ ರೆಡಿ ಮಾಡಬೇಕಾಗುತ್ತೆ, ಲೇಟ್ ಆಗಿಬಿಡುತ್ತೆ. ನಾನು ತಿಂಡಿ ಎಲ್ಲ ರೆಡಿ ಮಾಡಿಟ್ಮೇಲೆ ಕಸ ಗುಡಿಸ್ತೀನಿ. ಮತ್ತು ನನ್ನ ಮಕ್ಕಳು ಎದ್ದು ರೆಡಿಯಾಗಿ ತಿಂಡಿ ತಿಂದು ಸ್ಕೂಲ್ಗೆ ಹೋದರು. ನಾನು ಕೂಡ ರೆಡಿಯಾಗಿ ತಿಂಡಿ ತಿಂದು ಕೆಲಸಕ್ಕೆ ಹೋದೆ. ಇದು ಬಂದು ಸಂಜೆ ವೀಡಿಯೋ ಕ್ಲಿಪ್ಪಿಂಗು. ನಾನು ಸಂಜೆ ಬಂದಮೇಲೆ ಮಕ್ಕಳು ಹಾಲು ಬೇಕು ಅಂತ ಕೇಳಿದ್ರು. ಅವರಿಗೆ ಹಾಲು ಬಿಸಿ ಮಾಡಿ ನಾನು ಒಂದು ಲೋಟ ಕಾಫಿ ಮಾಡಿಕೊಂಡು ಮೇಲ್ಗಡೆ ಹೋಗೋಣ ಕುಡಿಯೋದಕ್ಕೆ ಅಂತ ಹೋದೆ. ನೋಡ್ಬೋದು, ಬಿಸಿ ಬಿಸಿ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ಹಾಲು ಎತ್ತಿಟ್ಟೆ. ಅವರು ಆಟಾಡೋಕೆ ಹೋಗಿದ್ರು, ಬಂದು ಕುಡ್ಕೋತಾರೆ. ನಾನು ಕಾಫಿ ತೊಗೊಂಡು ಮೇಲ್ಗಡೆ ಬಂದೆ. ನೋಡ್ಬೋದು ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ. ಸಂಜೆ ಎಲ್ಲ ಪಕ್ಷಿಗಳು ಗೂಡು ಸೇರೋ ಟೈಮು. ವಾತಾವರಣ ಮಾತ್ರ ಬೆಳಿಗ್ಗೆ ಮತ್ತು ಸಂಜೆ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ನಮಗೆ ವೆರೈಟಿ ಬರ್ಡ್ಸ್ಗೆಲ್ಲ ಸಿಗುತ್ತೆ ನೋಡೋದಕ್ಕೆ. ಹಾಗೆ ಸಂಜೆ ಸ್ವಲ್ಪ ಐಟಮ್ಗಳು ಮನೇಲಿ ಖಾಲಿಯಾಗಿತ್ತು. ಕಾಫಿ ಪುಡಿ ಮತ್ತು ಫ್ಲೋರ್ ಕ್ಲೀನರೆಲ್ಲ ಖಾಲಿಯಾಗಿತ್ತು. ಹಾಗೆ ತೊಗೊಂಡೋಗೋಣ ಅಂತ ಬಂದಿದ್ವಿ ಸಂಜೆ. ಇಲ್ಲಿ ಕಾಫಿ ಪುಡಿ ಮತ್ತು ಫ್ಲೋರ್ ಕ್ಲೀನರೆಲ್ಲ ತೊಗೊಂಡು ಒಂದು ಸ್ವಲ್ಪ ಬಟರು ಮತ್ತು ಪನ್ನೀರೆಲ್ಲ ಬೇಕಿತ್ತು. ಅದು ಬೇರೆ ಮಾರ್ಕೆಟಲ್ಲಿ ಸಿಗೋದ್ರಿಂದ ನಾನು ಮಾರ್ಕೆಟ್ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮೂರಲ್ಲಿರೋ ಟ್ರೆಂಡ್ಸ್ ಫ್ಯಾಷನಲ್ಲಿ ಇದು ಪನ್ನೀರು ಮತ್ತು ಬಟರ್ ತೊಗೊಂಡೆ. ಇಲ್ಲಿ ಬಟರ್ ಖಾಲಿಯಾಗಿತ್ತು. ಮತ್ತು ಮಶ್ರೂಮ್ ತೊಗೊಳ್ಳೋಣ ಅಂತ ನೋಡಿದ್ವಿ, ಬಟ್ ಮಶ್ರೂಮ್ ಅಷ್ಟು ಫ್ರೆಶ್ ಆಗಿರಲಿಲ್ಲ, ಬೇಡ ಅಂತ ಸುಮ್ಮನೆ ಆದ್ವಿ. ಮತ್ತು ತುಂಬ ಸೊಳ್ಳೆ ಸ್ಟಾರ್ಟ್ ಆಗಿಬಿಟ್ಟಿದ್ದಾವೆ ನಮ್ಮ ಮನೇಲಂತೂ. ಅದಕ್ಕೂ ಒಂದು ಸ್ವಲ್ಪ ಸೊಳ್ಳೆದು ಲಿಕ್ವಿಡ್ ತೊಗೊಂಡ್ವಿ. ಮತ್ತು ಚಾಕ್ಲೇಟು ಸ್ವಲ್ಪ ತೊಗೊಂಡು ಏನು ಬೇಕೋ ಅದನ್ನು ತೊಗೊಂಡು ಬಂದ್ವಿ. ಓಕೆ ಸ್ನೇಹಿತರೆ, ನಾನು ಇಲ್ಲಿಗೆ ವಿಡಿಯೋ ಸ್ಟಾಪ್ ಮಾಡ್ತಿದ್ದೀನಿ.
Thank you ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.